ಜಸ್ಟ್ ಮಿಸ್ಸು, ಇನ್ನೊಂದು ನವಿಲು ಆರ್ತು. ಸ್ನೇಹಿತರೆ, ನಾವೀಗ ಬಂದಿದ್ದ ರೂಟಲ್ಲೇ ತೊಗೋತಾ ಇದ್ದೀನಿ, ಪೋಶೆಟ್ಟನಹಳ್ಳಿ. ಯಾಕಂದರೆ ಹೆವಿ ಸೀನಿಕ್ ಇದೆ ಗುರು ಈ ರೂಟ್ ಅಂತೂ, ಮಜಾ. ಹೆವಿ ಸೀನಿಕ್ ಹಂಗಿದ ತಕ್ಷಣ ಹೆಂಗೆಂಗೋ ಅಂದ್ಕೋಬೇಡಿ, ಬೆಂಗಳೂರಿಗೆ ವೀಕೆಂಡ್ ರೈಡ್ ಬರೋಕ್ಕೆ one of the best route ಅಂತ ಹೇಳಬೇಕು. ನನಗಂತೂ ಮಿರರ್ಸು ಅಷ್ಟೇ ತುಂಬ ಇಷ್ಟ ಆಯಿತು. Royal Enfield thank you. ಸ್ವಲ್ಪ ಪ್ರೈಸ್ ಕಮ್ಮಿ ಇಟ್ಟಿದ್ರೆ ನಿಮ್ಮ ಬಾಯಿಗೆ ಮಣ್ಣಾಕ ಎಲ್ಲರೂ ತೊಗೋತಾಯಿದ್ರು. ಅಂದರೆ ಎಲ್ಲ ಗಾಡಿ, ಎಲ್ಲ ರಾಯಲ್ ಎನ್ಫೀಲ್ಡ್ ಎನ್ಫೀಲ್ಡ್ ಗಾಡಿಗೆ ಆಗುತ್ತಿದ್ದು, ಪ್ರೈಸ್ ಮಾತ್ರ ಜಾಸ್ತಿ. ಈಗ ನನ್ನ ಕೇಳಿದ್ರೆ ನೀವು ಆ ಕಡೆ ಜೆ ಪಿ ನಗರ ಕಡೆ ಇರೋರೆಲ್ಲ ಈ ಕಡೆ ಬರೋದು ಅಂಥದ್ದೇನು ವರ್ತಿಲ್ಲ. ಬಟ್ ಹೆಸರುಘಟ್ಟ ಸೈಡು, ಪೀಣ್ಯ ಸೈಡ್ ಇರೋರು ಬಂದರೆ ವರ್ತು. ಫ್ಯಾಮಿಲಿ ಜೊತೆ ಬಂದರು ಅಲ್ಲಲ್ಲಿ ನೀರಿದೆ, ಆರಾಮಾಗಿ ಆಟ ಆಡ್ಕೊಂಡು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗ್ಬೋದು. ಇಲ್ಲಿಂದ ಒಂದು ಸಣ್ಣ ಒಂದು ಚೆಕ್ ಪೋಸ್ಟ್ ಇದೆ. ಒಂದು ಒಂದು ಐದಕ್ಕೆ ಮುಂಚೆ ಕಾಡು ಅನ್ಸುತ್ತಿದು, ಬಟ್ ಈಗ ಯಾವ ಕಾಡು ಇಲ್ಲ. ಒಂದು ಸ್ವಲ್ಪ ಕಿಲೋಮೀಟ್ರ್ ಇಲ್ಲಿ ಎಂಜಾಯ್ ಇದೆ. ಅಂದರೆ ಒಂಥರ ಕಾಡು ರೂಟ್ ಥರ ಇದೆ. ಕಾಡು ರೂಟ್ ಅಲ್ಲ ಆ್ಯಕ್ಚುಲಿ, ಯಾಕಂದರೆ ನೆಕ್ಸ್ಟ್ ಬ ಚಿಕ್ಕ ದೊಡ್ಡಬಳ್ಳಾಪುರ ಬರುತ್ತೆ. ಬಟ್ ಅಲ್ಲಿಂದ ಇಲ್ಲಿಗೆ you don't see any houses, ಅಂಗಡಿ ಆ ಥರ ಏನೂ ಕಾಣಿಸಲ್ಲ. Maybe this comes under forest region ಅನಿಸುತ್ತೆ, ಇಲ್ಲಿ ಮನೆಗಿನೆ ಕಟ್ಟಂಗಿಲ್ಲ ಅನಿಸುತ್ತೆ. I don't know exactly. But morning time ಬಂದರೆ ನವಿಲುಗಳು ಅದು ಇದೆಲ್ಲ ಸ್ಪಾಟ್ ಆಗುತ್ತೆ, ಚೆನ್ನಾಗಿದೆ. ಇವನ್ ಚಿರತೆಗಳು ಇದೆ. ಇದು ಆನೇಕಲ್ ರೀಜನ್, ಸಾರಿ ನಮ್ಮ chikkaballapur ರೀಜನ್ ಆಗಿರೋದ್ರಿಂದ. ವಾವ್, ಏನು ಸಖತ್ತಿದೆ ಗುರು ರೋಡಿದು.
ಬಟ್ ಹೆವಿ ವಿಂಡ್ ಇದೆ. ನಾನು ನೀವು ಯಾವುದೇ ಅಂದರೆ ಟೂರಿಂಗ್ ವೈಸರ್ ಹಾಕ್ಸ್ಕೊಳ್ಳೋಕ್ಕಿಂತ ಮುಂಚೆ, ಓಯ್ ಗುಂಡಿ, ಟೂರಿಂಗ್ ಹಾಕ್ಸ್ಕೊಳ್ಳೋ ವೈಸರ್ ಹಾಕ್ಸ್ಕೊಳ್ಳೋಕ್ಕಿಂತ ಮುಂಚೆ ಏನಾಗುತ್ತೆ, ನೆಕ್ ಹತ್ರ ಹೊಡಿತಾ ಇರುತ್ತೆ. ಯಾವಾಗ ನೀವು ಟೂರಿಂಗ್ ವೈಸರ್ ಹಾಕ್ಸ್ಕೊತೀರಾ ಅದಾದಮೇಲೆ ಕರೆಕ್ಟಾಗಿ ಮುಖಕ್ಕೆ ಹೊಡೆಯುತ್ತೆ, ಬುಮ್ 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 ಅಂತ. ಸೊ ಪ್ರಾಸ್ಪೆಕ್ಟ್ಸ್ ಎಕ್ಸ್ಟೆಂಡರ್ ನಿಜವಾಗ್ಲೂ ಕೆಲಸ ಮಾಡುತ್ತೆ. ನೀವು ಹಾಕ್ಕೊಳ್ಳಿ. ನೀವೇನಾದರೂ ಮೋಟೋ ವ್ಲಾಗ್ ಮಾಡಲ್ಲ ಅಂದರೆ that will definitely help you.
Much, much, much later.
ಒಬ್ಬರು ಕಸ್ಟಮರ್ ಕೈಲಿ ನೋಡಿದ್ದು Royal Enfield Classic six fifty. Exhaust ಮಾತ್ರ ಸ್ನೇಹಿತರೆ ಕ್ರೇಜಿ ಆಗಿದೆ, ಕೇಳಿಸ್ಕೊಳ್ಳಿ. ಒಳ್ಳೆ ಸೇಮ್ ಸೂಪರ್ ಬೈಕ್ ಸೌಂಡು. ಹ್ಞೂ ಸಕ್ಕತ್ತಾಗಿದೆ, ಹಾರ್ಲೆ ಥರ ಸೌಂಡ್ ಬರ್ತಾಯಿದೆ. ನೀವೇನೋ ಹೈಟ್ ಕಮ್ಮಿ ಇದ್ದು ಈಗ ನಾಲ್ಕು ಲಕ್ಷ ಬಜೆಟ್ ಇದೆ ಅಂದರೆ ನಿಮ್ಮ ಹತ್ರ you can go for that bike. Actually ಪ್ರಾಕ್ಟಿಕಲಾಗಿ ನಿಮಗೆ ಒಳ್ಳೆ ಟ್ವಿನ್ ಸಿಲಿಂಡ್ರ್ ಈ ಥರ ಅಲ್ಲ ಸ್ನೇಹಿತರೆ, ಜಿ ಟಿ ಓಡಿಸಿದ್ದೀನಲ್ಲ ನಾನು, ಅದು ಟೆಸ್ಟ್ ರೈಡ್ ಮಾಡಿಸ್ಬೇಕಾದ್ರೆ ಅನಿಸ್ತಾ ಇತ್ತು. ಇದು ಇದು ಬೇರೆ ಥರ, ಇದು ಇದು ಅಡ್ವೆಂಚರ್ ಅದು ಇದು, ಬಟ್ ಅದು ಸೆಗ್ಮೆಂಟೇ ಬೇರೆ. ಅದು ನಿಮಗೆ ಆ್ಯಕ್ಚುಲಿ ಆ ಪವರು ನುಗ್ಗುತ್ತಲ್ಲ, ಅಪ್ಪ ಕ್ರೇಜಿ. ಇನ್ಮೇಲೆ ಜಿ ಟಿ ಮತ್ತು ಇಂಟರ್ಸೆಪ್ಟ್ರಿಗೆ ಸ್ವಲ್ಪ ಕಷ್ಟ ಸೇಲ್ಸು. ಜಿ ಟಿ ಚೆನ್ನಾಗಿ ಓಡುತ್ತೆ ಈಗಲೂ, ಅದಕ್ಕೊಂದು ಫ್ಯಾನ್ ಬೇಸ್ ಇದೆ. ಬಟ್ ಇಂಟರ್ಸೆಪ್ಟ್ರ್ ಕಷ್ಟ, ಯಾಕಂದರೆ ಪ್ರಾಕ್ಟಿಕಲಿ ನೀವು ನೋಡಿ ಕ್ಲಾಸಿಕ್ ಸಿಕ್ಸ್ ಫಿಫ್ಟಿ ಸೀಟಿಂಗ್ ಆಗಲಿ, ಆಮೇಲೆ ಇಂಟರ್ಸೆಪ್ಟ್ರದು ಇಲ್ಲಿ ತುಂಬ ಹೀಟ್ ಹೊಡೆಯುತ್ತೆ ಇಲ್ಲಿ, ಅದೆಲ್ಲ ಇದು ಮಾಡಿಬಿಟ್ಟಿದ್ದಾನೆ ಅದರಲ್ಲಿ. ಆ್ಯಕ್ಚುಲಿ ನಮ್ಮದು ಲಾಂಚ್ದು ವೀಡಿಯೋ ಇದೆ ನಮ್ಮ ಚಾನಲಲ್ಲಿ, ಸಿಕ್ಸ್ ಫಿಫ್ಟಿ ಕ್ಲಾಸಿಕ್ದು, ಚೆಕ್ ಚೆಕ್. ಸೊ ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೀನಿ. ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ದೊಂದು ಸಪೋರ್ಟ್ ಇರಲಿ. ಹಾಗೆ ಬೆಲ್ ನೋಟಿಫಿಕೇಷನ್ ಒತ್ತಿ, ಸೊ that ಮುಂದಿನ ವೀಡಿಯೋಸು ಬಂದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಇದೇ ಥರ ಚಾನಲ್ನ ಸಪೋರ್ಟ್ ಮಾಡಿ. ಮುಂದೆ ಯಾವ ಥರ ವ್ಲಾಗ್ಸ್ ಬರಬೇಕು, ಏನು ಕತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಿಮ್ಗೆ ಏನಾದರೂ ಗಾಡಿ ಒಂದು ಇದೆ, ಈ ಗಾಡಿ ಪರ್ಟಿಕ್ಯುಲರ್ ಗಾಡಿ ರಿವ್ಯೂ ಮಾಡಬೇಕು ಅಂತ ಏನಾದರೂ ಇದ್ದರೆ ಜೆನ್ಯೂನ್ ರಿವ್ಯೂಸ್ ಕೊಡ್ತೀನಿ. ಪೇಡು ಗೀಡು ಆ ಥರ ಏನೂ ಇಲ್ಲ ನಮ್ಮ ಚಾನಲ್ಲು, ಏನಿದೆ ಹಂಗೇನೆ ಕೊಡ್ತೀನಿ. ನೋ ಮ್ಯಾಟರ್ ಆ ಓನರ್ಸ್ ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ, ಗಾಡಿ ತೊಗೊಂಡ್ರವರು ಯಾವ ಗಾಡಿ ರಿವ್ಯೂ ಮಾಡಬೇಕು ಅಂತ ಖಂಡಿತವಾಗ್ಲೂ ಹೇಳಿ, ಆ ವಿಡಿಯೋನ ನೆಕ್ಸ್ಟ್ ರಿವ್ಯೂ ಮಾಡ್ತೀನಿ ಹೇಳ್ತಾ ರಿವ್ಯೂ ಮಾಡ್ತೀನಿ ಅಂತ ಹೇಳ್ತಾ ಮತ್ತೆ ಮುಂದಿನ ವ್ಲಾಗ್ಸಲ್ಲಿ ಸಿಗೋಣ. Signing off from Motors Suddi. Take care. Bye.